ದೇವರ ಕಾಡು ಬಳಗದ ವತಿಯಿಂದ ವಿಧಾನ ಪರಿಷತ್ತಿನ ಸದನಪಟು ಪುರಸ್ಕೃತರು ನಿಕಟಪೂರ್ವ ಶಾಸಕರಾದ ಕೆ ಟಿ ಶ್ರೀಕಂಠೇಗೌಡ ಅವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ವಿವಿಧ ಸೇವಾ ಕಾರ್ಯ ಕಾರ್ಯಕ್ರಮವು ಮಂಡ್ಯ ನಗರದ ಸುಭಾಷ್ ನಗರದಲ್ಲಿರುವ ದೇವರ ಕಾಡು ಉದ್ಯಾನವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಪೌರಕಾರ್ಮಿಕರಿಗೆ ಅಭಿನಂದನೆ, ಔಷಧಿ ಸಸಿಗಳ ವಿತರಣೆ ಹಾಗೂ ಸ್ವಸಹಾಯ ಸಂಘದ ಪ್ರತಿನಿಧಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮಕ್ಕೆ ಕೆಟಿಎಸ್ ಹಿತೈಷಿಗಳು ಚಾಲನೆ ನೀಡಿದರು. ಕೆಟಿ ಶ್ರೀಕಂಠೇಗೌಡ ಹಿತೈಷಿಗಳು, ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕರಿಗೆ ಅಭಿನಂದಿಸಿ ಸಿಹಿ ತಿನಿಸಿ ಸಂಭ್ರಮಿಸಿದರು.
ಗೌಡರ ಎಪ್ಪತ್ತನೇ ವರ್ಷ ಜನ್ಮದಿನವನ್ನು
ಯಾರು ಬರೇಳಿ.
ಅಣ್ಣ ಈ ಕಡೆ, ಅಣ್ಣ ಈ ಕಡೆ.
ಹಲ್ಸುನಾ? ಅಪ್ಪರಿಗೆ ಹಲ್ಸು. ನಿಮ್ಗೆ ಇಟ್ಕೊಳ್ಳಿ, ಸ್ವಲ್ಪ ಕೆಳಗೆ ಇಟ್ಕೊಳ್ಳಿ.
ಪರಿಸರ ಜೀವ ವೈವಿಧ್ಯತೆಯ ಕ್ಷೇತ್ರದಲ್ಲಿ ಮಾನದಲ್ಲಿ ಸಾಕಷ್ಟು ಕೆಲಸವನ್ನ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ.
ಪ್ಲಾಸ್ಟಿಕ್ ಕವರ್ ಸೈಡ್ಗೆ ಹಾಕಿ.
ಬಳಿಕ ಮಾತನಾಡಿದ ಕೆಟಿ ಶ್ರೀಕಂಠೇಗೌಡರು, ದೇವರ ಕಾಡು ಬಳಗ ಈ ದಿನ ನನ್ನ ಎಪ್ಪತ್ತನೇ ವರ್ಷದ ಹುಟ್ಟು ಹಬ್ಬವನ್ನು ಪೌರಕಾರ್ಮಿಕರಿಗೆ ಅಭಿನಂದನೆ, ಔಷಧಿ ಸಸಿಗಳ ವಿತರಣೆ ಹಾಗೂ ಸ್ವಸಹಾಯ ಸಂಘದ ಪ್ರತಿನಿಧಿಗಳಿಗೆ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ ಎಂದು ಹೇಳಿದರು.
ಅತ್ಯಂತ ಪ್ರೀತಿಯಿಂದ ನನ್ನ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಉದ್ಯಾನವನದ ಸ್ವಚ್ಛತೆಯನ್ನು ಕಾಪಾಡ್ತಿರ್ತಕ್ಕಂಥ ಸಿರಿ ಸ್ವಸಹಾಯ ಸಂಘದ ರತ್ನಮ್ಮ ಮತ್ತು ಐದು ಜನ ತಂಡದವರಿಗೆ ಗೌರವಿಸಲಾಗಿದೆ. ಅಂತೆಯೇ ಈ ಉದ್ಯಾನವನದ ಏಳಿಗೆಗೆ ಶ್ರಮಿಸಿದಂಥ ನಿರಂತರ ನನ್ನೊಟ್ಟಿಗೆ ನಮ್ಮ ಉಪ್ಪಿ ಬ್ರದರು ಮತ್ತು ರಮೇಶ್ ಅವರಿಗೆ ನಾವು ಗೌರವ ಸಮರ್ಪಣೆ ಮಾಡಿದ್ದೇವೆ. ಹಾಗೆ ಮಂಜುಳಮ್ಮ ಮತ್ತು ರಮೇಶ್ ಅಣ್ಣ ಇಲ್ಲಿ ದಿನನಿತ್ಯ ಪ್ರಾಣಿ ಪಕ್ಷಿಗಳಿಗೆ ತಿಂಡಿ ಊಟವನ್ನು ಕೊಡ್ತಾ ಇದ್ದಾರೆ. ಅವರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಎಲ್ಲ ಸ್ನೇಹಿತರು ಅತ್ಯಂತ ಪ್ರೀತಿಯಿಂದ ಪಾಲ್ಗೊಂಡಿದ್ದಾರೆ. ಎಲ್ಲ ಉಪಹಾರದೊಡನೆ ಈ ಸಂಭ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇಂದು ಸಂಜೆ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಕರ್ನಾಟಕ ಸಂಘದ ಕೆ ವಿ ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ಇಡೀ ರಾಜ್ಯಕ್ಕೆ ಮೊದಲನೇ ಸ್ಥಾನ ಪಟ್ಟಿರ್ತಕ್ಕಂಥ ಕೃಷ್ಣರಾಜಪೇಟೆಯ ಹೆಣ್ಣು ಮಗಳಿಗೆ ಮತ್ತು ಪಶು ವೈದ್ಯಕೀಯದಲ್ಲಿ ಮೊದಲನೇ ರ್ಯಾಂಕನ್ನು ಇಡೀ ರಾಜ್ಯಕ್ಕೆ ಪಡೆದಿರ್ತಕ್ಕಂಥ ಸಚಿನ್ ರವರಿಗೆ ಹತ್ತು ಸಾವಿರ ತಲಾ ಕೊಟ್ಟು ಗೌರವಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ದಯಮಾಡಿ ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ಕೋರ್ಕೊಳ್ತೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ದೇವರ ಕಾಡು ಬಳಗದ ಉಮೇಶ್, ರಾಧಾಕೃಷ್ಣ, ನಾಗೇಂದ್ರ, ರವಿ ಪ್ರಸಾದ್, ಸುಬ್ರಹ್ಮಣ್ಯ ಕುಮಾರ್, ವಕೀಲ ಮಹದೇವಸ್ವಾಮಿ, ಅಪ್ಪುಸ್ವಾಮಿ, ಪರಶು, ನಾಗೇಶ್, ಜಯರಾಮ್, ರಾಮಕೃಷ್ಣ, ಉಪೇಂದ್ರ, ಅರ್ಜುನ್, ಸುನಿಲ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.